ಹಾಗೆ ಈ ಜ್ಞಾನೋಕ್ತಿಗಳನ್ನು ಬರೆಯುವಂಥವನು ದಾವೀದನ ಮಗ. ಯಾರು ದಾವೀದನ ಮಗ? ಸೊಲೊಮೋನನು ದಾವೀದನ ಮಗನಾಗಿದ್ದಾನೆ. ಹಾಲೆಲೂಯಾ. ಈ ದಾವೀದನ ಮಗನಾದ ಸೊಲೊಮೋನನಿಗೆ ದೇವರು ನಂಬರ್ 1 ಜ್ಞಾನವಂತ ವ್ಯಕ್ತಿ ಲೋಕದಲ್ಲಿ ಇರೋದಾದ್ರೆ, ಇಡೀ ಪ್ರಪಂಚದಲ್ಲಿ ನಂಬರ್ 1 ಜ್ಞಾನಿ ಅಂತ ಟೈಟಲ್ ಯಾರು ಕೊಡಬೇಕು ಅಂತ ದೇವರು ತೀರ್ಮಾನ ಮಾಡಿದ್ರೆ, ಆ ಟೈಟಲ್ ತಗೊಂಡು ಕೊಟ್ಟಿದ್ದು ದೇವರು ದಾವೀದನ ಮಗನಾದ ಸೊಲೊಮೋನನಿಗೆ. ಯಾಕೆಂದ್ರೆ ಇವನಿಗೆ ಇಡೀ ಪ್ರಪಂಚದಲ್ಲಿ ಯಾರಿಗೂ ಕೊಡದೇ ಇರುವಂಥ ಜ್ಞಾನವನ್ನ, ವಿಶೇಷವಾದ ಜ್ಞಾನವನ್ನ ದೇವರು ಸೊಲೊಮೋನನಿಗೆ ಕೊಟ್ಟಿದ್ದವನಾಗಿದ್ದಾನೆ. ಆದ್ರಿಂದ ಈ ಸೊಲೊಮೋನನು ಮುಖಾಂತರವಾಗಿ ಕೂಡ ದೇವರಾತ್ಮನು ಮಾತನಾಡಿದವನಾಗಿದ್ದಾನೆ. ಹಾಲೆಲೂಯಾ. ಆದ್ರಿಂದ ದೇವರಾತ್ಮನು ಆತನ ಮುಖಾಂತರವಾಗಿ ಈ ದಿನ ನಮ್ಮ ಮುಖಾಂತರವಾಗಿ ಈ ದಿನ ದೇವರಾತ್ಮನು ಸಭೆಯಾದ ನಮ್ಮೆಲ್ಲರ ಸಂಗಡ ಆತನು ಮಾತನಾಡುವಂಥ ಮಾತು ಇದಾಗಿದೆ. ಬೇಸಿಗೆಯಲ್ಲಿ ಹಿಮ ಬಂದರೆ ಹೇಗೆ ಚೆನ್ನಾಗಿರುವುದಿಲ್ವೋ, ಸುಗ್ಗಿಯಲ್ಲಿ ಮಳೆ ಬಂದರೆ ಹೇಗೆ ಚೆನ್ನಾಗಿರುವುದಿಲ್ವೋ, ಹಾಗೆ ಮೂಢನಿಗೂ ಮಾನ ಹಾಗೆ ಸರಿಯಲ್ಲ. ಮೂಢನ ಅಂದರೆ ಹುಚ್ಚನು, ಹುಚ್ಚನಿಗೆ ಮಾನ ಮರ್ಯಾದೆ ಅನ್ನೋದು ಅವನಿಗೆ ಏನು ಗೊತ್ತೇ ಆಗಲ್ಲ. ಅದ್ರ ಬಗ್ಗೆ ಏನಾದರೂ ಕೇಳಕ್ಕೆ ಹೋದರೆ ಅವನು ನಾವು ಕೇಳೋದು ಒಂದಾಗಿದ್ರೆ ಅವನು ಹೇಳೋದು ಇನ್ನೊಂದೇನೇನೋ ಆಗೋಗ್ಬಿಟ್ಟಿರುತ್ತೆ. ಹಾಗೆ ಬೇಸಿಗೆಯಲ್ಲಿ ಮಳೆ ಬಂದರೂ ಕೂಡ ಯಾರ ಜನರಿಗೂ ಕೂಡ ಇಷ್ಟ ಆಗೋದಿಲ್ಲ. ಹಾಗೆ ಸುಗ್ಗಿ ಕಾಲದಲ್ಲಿ ಮಳೆ ಬಂದರೆ ಯಾರಿಗೂ ಕೂಡ ಸಂತೋಷವಿರೋದಿಲ್ಲ. ಹಾಗೆ ಕೂಡ ದೇವರು ನಿಮ್ಮ ಸಂಗಡ ಮಾತನಾಡುವಾಗ ನೀವು ಆತನ ಮಾತಿಗೆ ಅವಿಧೇಯರಾದರೆ ನಿಮ್ಮ ಕುರಿತಾಗಿ ದೇವರು ಬೇಸರಗೊಳ್ಳುವಂಥವನಾಗಿರುತ್ತಾನೆಂದು ದೇವರಾತ್ಮನು ಸಭೆಗಳಿಗೆ ಹೇಳುವುದನ್ನು ಕಿವಿಯುಳ್ಳವನು ಕೇಳಲಿ ಎಂಬುದಾಗಿ ಅಂಥದ ಕ್ಷಣಗಳಲ್ಲಿ ಸಭೆಯಾದ ನಮ್ಮೆಲ್ಲರ ಸಂಗಡ ದೇವರಾತ್ಮನು ವಿಶೇಷವಾಗಿ ಮಾತನಾಡುತ್ತಿದ್ದಾನೆ. ಆಮೇನ್, ಹಾಲೆಲೂಯಾ. ಸೊಲೊಮೋನನ ಜೀವಿತವು ಕೂಡ ಹಾಗೆ. ಆರಂಭದಲ್ಲಿ ಸೊಲೊಮೋನನು ದೇವರಲ್ಲಿ ಎಷ್ಟು ಭಯ ಭಕ್ತಿ ಅಂತಂದ್ರೆ ಸಂಪೂರ್ಣವಾದಂಥ ಭಯ ಭಕ್ತಿಯಲ್ಲಿ ದೇವರ ಆತ್ಮನಿಂದ ನಡೆಸಲ್ಪಡ್ತಾನೆ. ಆರಂಭದಲ್ಲಿ ಅವನು ಪ್ರಾರ್ಥನೆ ಮಾಡಿದಾಗ ಪರಲೋಕದ ದೇವರು ಅವನ ಪ್ರಾರ್ಥನೆಯನ್ನು ಕೇಳ್ತಾನೆ. ಪರಲೋಕದ ದೇವರು ಅವನ ಪ್ರಾರ್ಥನೆಗೆ ಉತ್ತರ ಕೊಡುವ ಹಾಗೆ ಸೊಲೊಮೋನನು ಜೀವಿಸಿದನು. ಹಾಲೆಲೂಯಾ. ಆದರೆ ಅವನ ಕಡೆಯಲ್ಲಿ ಎಷ್ಟೇ ಬಂದು ಪ್ರಾರ್ಥನೆ ಮಾಡಂತ ದೇವ್ರು ಹೇಳಿದ್ರು, ದೇವ್ರು ಅವನ ಸಂಗಡ ಮಾತನಾಡಿದ್ರು, ಆದರೆ ಸೊಲೊಮೋನನು ಮಾತ್ರ ದೇವರ ಬಳಿಗೆ ಬರಲಿಲ್ಲ, ದೇವರ ಬಳಿಯಲ್ಲಿ ಬಂದು ಪ್ರಾರ್ಥನೆನೇ ಮಾಡಲಿಲ್ಲ. ಆದ್ರೆ ಇವನಿಗೆ ದೇವರು ಕೊಟ್ಟಂತ ಜ್ಞಾನ ಇಡೀ ಪ್ರಪಂಚದಲ್ಲಿ ಇನ್ಯಾವ ಮನುಷ್ಯಗೂ ದೇವರು ಅಷ್ಟೊಂದು ಜ್ಞಾನ ಕೊಟ್ಟೇ ಇರಲಿಲ್ಲ. ಅಷ್ಟೊಂದು ಶ್ರೇಷ್ಠವಾದಂಥ ಜ್ಞಾನವನ್ನ ದೇವರು ಸೊಲೊಮೋನನಿಗೆ ಕೊಟ್ಟಿದ್ದನು. ಆದರೆ ಅವನು ಆ ಜ್ಞಾನವನ್ನು ಆರಂಭದಲ್ಲಿ ದೇವರಿಗಾಗಿ, ದೇವರ ಮಹಿಮೆಗಾಗಿ ಉಪಯೋಗಿಸಿದ್ದ. ಆದರೆ ಅಂತ್ಯದಲ್ಲಿ ಸೈತಾನ್ಗೋಸ್ಕರ, ಸೈತಾನನ ಮಹಿಮೆಗೋಸ್ಕರ ಉಪಯೋಗಿಸಿದ. ಹಾಲೆಲೂಯಾ. ಆದ್ರಿಂದ ನಾವು ಆರಂಭವನ್ನ ಹೇಗೆ ಮಾಡ್ತೇವೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಅದು ಅಂತ್ಯವು ಹೇಗೆ ಎಂಡ್ ಮಾಡ್ತೀವಿ ಅನ್ನೋದೇ ನಮಗೆ ಬಹಳ ಮುಖ್ಯವಾದಂಥ ವಿಷಯವಾಗಿದೆ. ಯಾಕೆಂದ್ರೆ ಆರಂಭದಲ್ಲಿ ಸೊಲೊಮೋನನು ಅದ್ಭುತವಾಗಿ ಸುಂದರವಾಗಿ ಆರಂಭ ಮಾಡಿದನು, ತನ್ನ ಜೀವಿತವನ್ನ ದೇವರೊಟ್ಟಿಗೆ ಕಟ್ಕೊಂಡನು. ಆದರೆ ಅಂತ್ಯದಲ್ಲಿ ದೇವ್ರ ಜೊತೆಗೂ ಕಟ್ಕೊಂಡು ಜೀವಿಸ್ಬೇಕಾಯಿತು. ಆದರೆ ಸೈತಾನನ ಜೊತೆಗೆ ತನ್ನ ಜೀವಿತವನ್ನ ನಡೆಸುವವನಾಗುವಬಿಟ್ಟ, ವಿಗ್ರಹಗಳಿಗೆ ಆರಾಧನೆ ಮಾಡುವವನಾಗ್ಬಿಟ್ಟ, ವಿಗ್ರಹಗಳ ದೇವಸ್ಥಾನ ಇವನೇ ಮುಂದೆ ನಿಂತು ಕಟ್ಟಿಸ್ಕೊಡೋನಾಗೋಗ್ಬಿಟ್ಟ. ಆ ಸ್ಟಾರ್ಟಿಂಗಲ್ಲಿ ದೇವರ ಆಲಯವನ್ನ ಕಟ್ಟಿದವನು, ಆದ್ರೆ ಅಂತ್ಯದಲ್ಲಿ ಸೈತಾನನ ಆಲಯವನ್ನ ಕಟ್ಟುವನಾಗಿ ಬದಲಾದನು. ಹಾಗೆ ಇದ್ದ ಕಾರಣ ದೇವರನ್ನು ಕುರಿತಾಗಿ ಎಲ್ಲೂ ಕೂಡ ಒಂದು ಸಾಕ್ಷಿ ಹೇಳಿಲ್ಲ. ಆದ್ರೆ ಇವನಪ್ಪ ಯಾರು? ದಾವೀದನು. ಇವನ್ ಕುರಿತಾಗಿ ಸಾಕ್ಷಿ ಹೇಳ್ತಾನೆ. ಏನ್ ಸಾಕ್ಷಿ ಅಂದ್ರೆ ಅದು ಇಂಥ ಸಾಕ್ಷಿ ಲೋಕದಲ್ಲಿ ಮತ್ತಾರಿಗೂ ದೇವರು ಹೇಳಲ್ಲ. ಅದೇನ್ ಸಾಕ್ಷಿ ಅಂದ್ರೆ ದಾವೀದನಿಗೆ ಹೇಳುವಂಥ ಸಾಕ್ಷಿ, ದಾವೀದನು ನನ್ನ ಹೃದಯಕ್ಕೆ ಒಪ್ಪುವಂತ ಮನುಷ್ಯನು, ನಾನು ಹೃದಯದಲ್ಲಿ ಏನ್ ಅನ್ಕೊಂತೀನೋ ನಾನು ಅದನ್ನು ಅವನಿಗೆ ಹೇಳಿದಾಗ ಅವನು ಚಾಚು ತಪ್ಪದೆ ಅದನ್ನ ಪಾಲಿಸಿದವನು ಎಂಬುದಾಗಿ ದೇವರು ಸಾಕ್ಷಿ ಹೇಳ್ತಾನೆ. ಅದೇ ರೀತಿಯಾಗಿ ಅಂಥ ಸಾಕ್ಷಿ ದಾವೀದನ ಮಗನಾದ ಸೊಲೊಮೋನನ್ನು ಹೊಂದ್ಕೋಬೇಕಾಗಿತ್ತು ದೇವರಿಂದ. ಆದ್ರೆ ದೇವರು ಅವನ ಕುರಿತಾಗಿ ಏನ್ ಸಾಕ್ಷಿ ಇಲ್ಲ. ಕಾರಣ ಅದಕ್ಕೆ ಸೊಲೊಮೋನನೇ. ಯಾಕೆಂದ್ರೆ ಸೊಲೊಮೋನನು ಅವರ ಅಪ್ಪ ದಾವೀದನಂತೆ ದೇವರ ಹೃದಯಕ್ಕೆ ಇಷ್ಟವಾದಂಥ ಕೆಲಸಗಳನ್ನ ಮಾಡಲಿಲ್ಲ, ದೇವರ ವಾಕ್ಯವನ್ನ ವಿಧೇಯನಾಗಿ ನಡಲಿಲ್ಲ. ಆದ್ರೆ ಆರಂಭದಲ್ಲಿ ವಿಧೇಯನಾಗಿ ನಡೆದ, ಆದ್ರೆ ಅಂತ್ಯದಲ್ಲಿ ಅವಿಧೇಯನಾಗಿ ನಡೆದ್ರಿಂದ ದೇವರು ಸೊಲೊಮೋನನ ಕುರಿತಾಗಿ ಯಾವುದೇ ಸಾಕ್ಷಿಯನ್ನ ಹೇಳದೆ ಆತನು ಸುಮ್ಮನಾದನು ಎಂದು ದೇವರಾತ್ಮನು ಸಭೆಗಳಿಗೆ ಹೇಳುವುದನ್ನು ಕಿವಿಯುಳ್ಳವನು ಕೇಳಲಿ ಎಂಬುದಾಗಿ ಅಂತ್ಯದ ಕ್ಷಣಗಳಲ್ಲಿ ಸಭೆಯಾದ ನಮ್ಮೆಲ್ಲರ ಸಂಗಡ ದೇವರಾತ್ಮನು ವಿಶೇಷವಾಗಿ ಮಾತನಾಡ್ತಾ ಇದ್ದಾನೆ.
ಆಮೆನ್.
ಆಮೇನ್, ಹಾಲೆಲೂಯಾ.
ಹಲ್ಲೆಲೂಯಾ.
ಆದ್ರಿಂದ ನಾವೆಲ್ಲರೂ ಕೂಡ ದೈವ ಜನರು, ನಾವು ದೇವರಿಂದ ಸಾಕ್ಷಿಯನ್ನ ಹೊಂದುವವರಾಗಿರ್ಬೇಕು. ಆಮೇನ್.
ಆಮೆನ್.
ಯಾರಿಂದ ಸಾಕ್ಷಿ ಹೊಂದ್ಕೋಬೇಕು?
ದೇವರಿಗೆ
ದೇವರಿಂದ ಸಾಕ್ಷಿನ ಹೊಂದಿಕೊಳ್ಳೋದು ಬಹಳ ಮುಖ್ಯವಾದಂಥ ವಿಷಯ.
ಸ್ತೋತ್ರ.
ಯಾಕೆಂದ್ರೆ ದಾವೀದನು ದೇವರಿಂದ ಡೈರೆಕ್ಟ್ ಆಗಿ ಸಾಕ್ಷಿ ಹೊಂದ್ಕೊಂತಾನೆ, ದೇವರೇ ಅವನ ಕುರಿತಾಗಿ ಸಾಕ್ಷಿ ಹೇಳ್ತಾನೆ. ದಾವೀದನು ನನ್ನ ಹೃದಯಕ್ಕೆ ಒಪ್ಪುವಂತ ಮನುಷ್ಯ, ಅವನ ರೀತಿಯಲ್ಲಿ ನನ್ನ ಹೃದಯಕ್ಕೆ ಒಪ್ಪುವಂತ ಮನುಷ್ಯ ಪ್ರಪಂಚದಲ್ಲಿ ಒಬ್ಬನೂ ಇರಲಿಲ್ಲ. ಆ ರೀತಿಯಾಗಿ ನಾನು ಹೇಳಿದ್ದನ್ನೇ ಅವನು ಮಾಡ್ದನು ದಾವೀದ. ಆದರೆ ಅವನ ಮಗ ದೇವ್ರು ಹೇಳಿದ್ದನ್ನು ಮಾಡು ಅಂದ್ರೆ ಸೈತಾನ ಹೇಳಿದ್ ಮಾಡು ಇರ್ತಾನೆ. ಹಾಲೆಲೂಯ. ಆದ ಕಾರಣ ದೇವರು ಸೊಲೊಮೋನನ ಕುರಿತಾಗಿ ಏನು ಸಾಕ್ಷಿ ಹೇಳಲಿಲ್ಲ. ಆದ್ರಿಂದ ನಮ್ಮ ಕುರಿತಾಗಿ ದೇವರು ಸಾಕ್ಷಿ ಹೇಳಿದ್ರೆ ದಾವೀದನ ಥರ ನಾವು ಬದುಕಿದ್ದೀವಿ ಅಂತ ಅರ್ಥ. ನಮ್ಮ ಕುರಿತಾಗಿ ದೇವ್ರು ಸಾಕ್ಷಿ ಹೇಳಿಲ್ಲ ಅಂದ್ರೆ ಇನ್ನು ನಾವು ಸೊಲೊಮೋನನ ಥರನೇ ಬದುಕಿರ್ಬೇಕಾಗಿರುತ್ತೆ ಅಷ್ಟೇ. ಹಾಲೆಲೂಯ. ಆದ್ರಿಂದ ನಾವು ಸೊಲೊಮೋನನ ರೀತಿಯಲ್ಲಿ ಬದುಕಬೇಕು ಅಂತ ದೇವ್ರ ಇಷ್ಟ ಅಲ್ಲ, ನಾವು ದಾವೀದನ ರೀತಿಯಲ್ಲಿ ಬದುಕಬೇಕು ಅನ್ನೋದೇ ದೇವರ ಇಷ್ಟ ಆಗಿದೆ.
Amen. Hallelujah.
Hallelujah. ಆದ್ರಿಂದ ನೀವು ಆತನ ಇಷ್ಟವನ್ನ ನೆರವೇರಿಸುವವರಾಗಿರಿ. ಆತನು ನಿಮ್ಮನ್ನ ಕುರಿತಾಗಿ ಸಾಕ್ಷಿಯನ್ನ ಖಂಡಿತವಾಗಿ ಕೊಡುತ್ತಾನೆ. ಹಾಲೆಲೂಯ.
Amen. Hallelujah.
ಆದ್ದರಿಂದ ದಾವೀದನು ಇಡೀ ಇಸ್ರಾಯೇಲ್ ಚರಿತ್ರೆಯಲ್ಲಿ ನಂಬರ್ 1 ಒಳ್ಳೆಯ ರಾಜನಾಗಿ ಗುರುತಿಸಲ್ಪಡ್ತಾನೆ. ಆದರೆ ಸೊಲೊಮೋನನು ದೇವರನ್ನ ಬಿಟ್ಟು ಹೋದ ರಾಜನಾದ್ದರಿಂದ ದೇವರು ಅವನ ರಾಜ್ಯದಲ್ಲಿ ಅಷ್ಟೊಂದು ಆಶೀರ್ವಾದವು ಇಲ್ಲದಂಗೆ ಮಾಡ್ಬಿಡ್ತಾನೆ. ಹಾಲೆಲೂಯ. ಆದರೆ ದಾವೀದನು ಅವನ ದೇವರ ಬಳಿಯಲ್ಲಿ ಯಾವಾಗಲೂ ಪ್ರಾರ್ಥಿಸ್ತಿದ್ದನು, ದೇವರನ್ನ ಮಹಿಮೆ ಪಡಿಸ್ತಿದ್ದನು. ಅವನೆಷ್ಟೇ ಪಾಪಗಳನ್ನು ಮಾಡಿದ್ರೂ ಕೂಡ ದೇವರಿಂದ ದೂರ ಹೋಗ್ತಿರ್ಲಿಲ್ಲ. ದೇವರ ಹತ್ರ ಬಂದು ಅದ್ರ ಕುರಿತಾಗಿ ದೇವರೇ ನನ್ನನ್ನು ಕ್ಷಮಿಸು ಅಂತ ಕೇಳಿ ದೇವರನ್ನ ಬಿಡದೆ ದೇವರ ಸಂಗಡ ಅವನು ಕ್ಷಮೆಯನ್ನು ಹೊಂದ್ಕೊಂಡು ದೇವರಿಗಾಗಿ ಮತ್ತೆ ನಿಲ್ಲೋದಕ್ಕೆ ಆತನು ಪ್ರಯತ್ನ ಮಾಡೋದು. ಆದರೆ ಸೊಲೊಮೋನನು ಕೂಡ ಅವರಪ್ಪ ದಾವೀದನಂತೆ ಅವನು ಎಷ್ಟೇ ಪಾಪ ಮಾಡಿದ್ರು ಮತ್ತೆ ಕೊನೆಗಾದರೂ ಎಲ್ಲಿ ಬರ್ಬೇಕಾಗಿತ್ತು? ದೇವರ ಬಳಿಗೆ ಬರ್ಬೇಕಾಯ್ತು. ಆದರೆ ಸೊಲೊಮೋನ ದೇವ್ರ ಕಡೆಗೆ ತಿರುಗಿ ನೋಡಲ್ಲ, ಕೊನೆ ಟೈಮಲ್ಲಿ ಕಂಪ್ಲೀಟಾಗಿ ಸೈತಾನ್ ಕಡೆಗೆ ತಿರ್ಕೊಂಡ್ಬಿಟ್ಟಿರ್ತಾನೆ. ಕಾರಣ ಏನಂತಂದ್ರೆ ಅವನ ಹೆಂಡತಿಯರು. ಯಾಕಂದ್ರೆ ಇವನಿಗೆ ಆಗಿನ ಕಾಲದಲ್ಲಿ ಅಷ್ಟೊಂದು ಸಾವಿರಾರು ಗಟ್ಟಲೆ ಹೆಂಡತಿಯರು ಇರ್ತಾರೆ. ಆದ್ರಿಂದ ಇವನ ಹೆಂಡತಿಯರು ಯಾರಂದ್ರೆ ಅವರು ದೇವ ಜನರಾಗಿರಲ್ಲ, ಅವರು ಅನ್ಯ ಜನರಾಗಿರ್ತಾರೆ. ಅನ್ಯ ಜನರನ್ನ ಸೊಲೊಮೋನನು ಮದುವೆ ಆದ ಕಾರಣ ಆ ಮದುವೆ ಸ್ತ್ರೀಯರು ಅವನ ಹೆಂಡತಿಯರು ಇವನನ್ನ ವಿಗ್ರಹಾರಾಧನೆ ಕಡೆಗೆ ತಿರುಗಿಸ್ಬಿಡ್ತಾರೆ. ಆದ ಕಾರಣ ಇವನು ವಿಗ್ರಹಾರಾಧಕನಾಗುವಂತೆ ಕಾರ್ಯ ಸೊಲೊಮೋನನ ಜೀವಿತದಲ್ಲಿ ಉಂಟಾಗುತ್ತೆ. ಆದರೆ ಇವನ ಅಪ್ಪ ದಾವೀದ ಅವನೆಂದಿಗೂ ವಿಗ್ರಹಾರಾಧನೆ ಮಾಡದೆ ಕರ್ತನನ್ನು ಮಾತ್ರನೇ ಆರಾಧನೆ ಮಾಡುವವನಾಗಿದ್ದನು. ಆದ್ರಿಂದ ದೇವರು ದಾವೀದನನ್ನ ಆತನಿಗೆ ಇಷ್ಟಪಟ್ಟಂತ ವ್ಯಕ್ತಿ ಎಂಬುದಾಗಿ ದೇವರು ಸಾಕ್ಷಿ ಹೇಳುವಂತವನಾಗಿದ್ದಾನೆ. ಆಮೇನ್, ಹಾಲೆಲೂಯ.
Hallelujah.
ಆದ್ರಿಂದ ನಮ್ಮ ಕುರಿತಾಗಿ ದೇವರು ಕೂಡ ಸಾಕ್ಷಿ ಹೇಳುವ ಹಾಗೆ ನಮ್ಮ ಜೀವಿತಗಳು ಈ ದಿನ ಇದೆಯೋ ಇಲ್ಲವೋ ಎಂಬುದಾಗಿ ನಮ್ಮನ್ನು ನಾವು ಪರೀಕ್ಷಿಸಿಕೊಳ್ಳುವವರಾಗಿರಬೇಕು. ಹಾಲೆಲೂಯ.
Hallelujah.
ಯಾಕಂದ್ರೆ ದೇವರ